ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಹನ್ನೆರಡು. ಅಪರಿಚಿತ ಸೆಲ್ಫೋನ್ನಿಂದ ಬಿಪಿನ್ಗೆ ಒಂದು ಕಾಲ್ ಬಂದಿತ್ತು. ಅವನು ಕರೆ ಸ್ವೀಕರಿಸಿದ. ಫೋನ್ನಲ್ಲಿ ಮಾತಾಡುತ್ತಿರುವವನ ಮುಖದಲ್ಲಿ ಇನ್ನಿಲ್ಲದ ಆತಂಕ ಮನೆ ಮಾಡಿದ್ದು. ಅವನ ಮುಖ ಬಿಳಿಚಿಕೊಂಡಿತ್ತು. ಅವನು ಸರ್, ಹಾಂ ಇಲ್ಲೇ ಇದ್ದಾರೆ ಕೊಡ್ತೀನಿ ಎಂದಾಗ ಅವಳ ಸಿಕ್ಸ್ತ್ ಸೆನ್ಸ್ ಅಪಾಯದ ಗಂಟೆ ಬಾರಿಸಿತ್ತು. ಇತ್ತ ಸುಪ್ತಾಗಾಗಿ ಹುಡುಕಿ ಅವಳೆಲ್ಲೂ ಸಿಗದೆ ನಿರಾಸೆಗೊಂಡಿದ್ದ ವಿಶು ಕಾರ್ನಲ್ಲಿ ಕುಳಿತು ಏನೋ ಗಹನವಾಗಿ ಯೋಚಿಸುತ್ತಿದ್ದ. ಯಜಮಾನ ಉರಿಯುತ್ತಿರುವ ಬೆಂಕಿ ಎಂದು ಸ್ಟೀಫನ್ಗೆ ಅರಿವಾಗಿತ್ತಲ್ಲ, ಅವನಿಗೆ ಮಾತಾಡಿಸಲೇ ಭಯವಾಗುತ್ತದೆ. ಆದರೆ ಇನ್ನು ಎಲ್ಲಿಗೆ ಹುಡುಕಲು ಹೋಗಬೇಕು? ಯಜಮಾನನ ಆಣತಿಗಾಗಿ ಕಾಯುತ್ತಿದ್ದಾನೆ. ಕಾರು ಸ್ಟಾರ್ಟ್ ಮಾಡಿ ಯಜಮಾನನ ಮುಖ ನೋಡಿದಾಗ, ಏನು ನನ್ನ ಮುಖ ನೋಡ್ತಾ ಇದ್ದೀಯಾ? ಯೂಸ್ಲೆಸ್ ಫೆಲೋ, ನನ್ನ ಮುಖ ನೋಡ್ಕೊಂಡು ಹೀಗೆ ಹ್ಯಾಪ್ ಮೋರೆ ಹಾಕ್ಕೊಂಡು ಕೂತ್ರೆ ಓಡಿಹೋಗಿರುವ ಹುಡುಗಿ ಸಿಗ್ತಾಳಾ? ಉರಿಯುವ ಕೆಂಡ ಮಾತಿನ ರೂಪದಲ್ಲಿ ಚಟಚಟನೆ ಸಿಡಿಯುತ್ತಿತ್ತು. ಸದ್ಯ ತನಗೆ ಯಜಮಾನನಿಂದ ಏಟು ಬೀಳಬಹುದು ಎಂದುಕೊಂಡಿದ್ದ ಸ್ಟೀಫನ್ ಈಗ ಏಟು ಬಿದ್ದಿರಲಿಲ್ಲ. ಯಜಮಾನನ ಬಿರುನುಡಿಗಳನ್ನು ಕೇಳಿ ಬೇಸರದಿಂದ ತಲೆ ತಗ್ಗಿಸಿ ಕುಳಿತಿದ್ದ. ಹೌದು, ಅದರಲ್ಲಿ ಅವನ ತಪ್ಪೂ ಇತ್ತಲ್ಲ. ಆದ್ದರಿಂದ ಅವನ ಮನಸ್ಸಿಗೂ ಪಿಚ್ಚಾಯಿತು. ಬಸ್ ಸ್ಟ್ಯಾಂಡ್ಗೆ ತಲುಪುವ ಮೊದಲೇ ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ, ಅವಳು ನಂಗೆ ಮಿಸ್ ಗೈಡ್ ಮಾಡೋ ಉದ್ದೇಶದಿಂದಾನೇ ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತ್ತೆ ರೈಲ್ವೆ ಸ್ಟೇಷನ್ಗೆ ಬರ್ತಾಳೆ. ಅವಳು ಅವಳ ಕ್ಲೋಸ್ ಫ್ರೆಂಡ್ ಕವನ ಇಬ್ರೂ ಸೇರ್ಕೊಂಡು ನಂಗೆ ಚಳ್ಳೆಹಣ್ಣು ತಿನ್ನಿಸೋಕೆ ಟ್ರೈ ಮಾಡ್ತಾ ಇದ್ದಾರೆ. ಗಾಡಿ ರಿವರ್ಸ್ ತಗೊಂಡು ಮತ್ತೆ ರೈಲ್ವೆ ಸ್ಟೇಷನ್ ಹತ್ರ ಹೋಗೋಣ ಎಂದು ಭವಿಷ್ ಸ್ಟೀಫನ್ಗೆ ಹೇಳಿದ್ದ. ಆದರೆ ಆ ಜನನಿಬಿಡ ರೋಡ್ನಲ್ಲಿ ಅಷ್ಟು ದೊಡ್ಡ ಗಾಡಿಯನ್ನು ರಿವರ್ಸ್ ತೆಗೆದುಕೊಳ್ಳಲು ಸಾಧ್ಯವಾಗಿರಲಿಲ್ಲ ಸ್ಟೀಫನ್ಗೆ. ಯೂ ಟರ್ನ್ ತೆಗೆದುಕೊಂಡು ಬರುವಾಗ ಸ್ವಲ್ಪ ತಡವಾಗಿತ್ತು. ಟ್ರೈನ್ ಹೊರಟು ಹೋಗಿತ್ತು. ಅದನ್ನು ಹಿಂಬಾಲಿಸಿಕೊಂಡು ಮುಂದಿನ ಸ್ಟೇಷನ್ವರೆಗೂ ಬಂದು ಹುಡುಕಿದ್ದರು. ನಾನಾಗ ಗಾಡಿ ಎಡಗಡೆಗೆ ತಗೋ, ಆ ಟ್ರೈನಲ್ಲಿ ಹೋಗ್ತಾ ಇದ್ದಾಳೆ ಹುಡುಗಿ ನೋಡಿದೀನಿ ಅಂತ ಹೇಳಿದಾಗಲೂ ಬೇರೆ ಗಾಡಿಗಳಿಗೆ ದಾರಿ ಬಿಟ್ಟು ಕಾಯ್ಕೊಂಡು ಕೂತಿದ್ದೀಯಲ್ಲ, ಅದರಿಂದಾನೇ ಇಷ್ಟೆಲ್ಲ ಆಗಿದ್ದು. ಅವನಿಲ್ಲಿ ತಪ್ಪು ಎಲ್ಲಿ ನಡೆಯಿತು ಎಂಬುದನ್ನು ಆಡಿ ತೋರಿಸಿದ್ದ. ಸಾರಿ ಸರ್, ಮತ್ತೆ ಈಗ ಯಾವ ಕಡೆ? ಯಾವ ಕಡೆ ಹೋಗಬೇಕು ಅಂತ ನಿಂಗೆ ಗೊತ್ತಿಲ್ವಾ? ನಿಮ್ಮ ಮನೆ ಎಲ್ಲಿರೋದು ಅಂತ ನಂಗೆ ಗೊತ್ತಿರೋದಾ ಅಥವಾ ನಿಂಗಾ ನಿನ್ನ ಮನೆ ದಾರಿ ನಂಗಿಂತ ನಿಂಗೆ ಚೆನ್ನಾಗಿ ಗೊತ್ತಿರೋದು? ಅದನ್ನ ನಾನು ನಿಂಗೆ ಹೇಳ್ಬೇಕಾ? ಇವತ್ತು ಅವಳು ತಪ್ಪಿಸಿಕೊಳ್ಳೋಕೆ ಮೇನ್ ಕಾರಣನೇ ನೀನು. ನೀನೀಗ ನೇರವಾಗಿ ನಿನ್ನ ಮನೆಗೆ ಹೋಗ್ತಾ ಇದ್ದೀಯಾ. ಆಮೇಲೆ ಪರ್ಮನೆಂಟಾಗಿ ನಿಂಗೆ ರಜಾ ಸಿಗುತ್ತೆ. ಸಿಟ್ಟಿನಿಂದ ಉರಿದು ಉರಿದು ಬೀಳುತ್ತಾ ಖಾರವಾಗಿ ಉತ್ತರಿಸಿದಾಗ ಯಜಮಾನನ ಮಾತು ಕೇಳಿ ಅವನು ಗಡಗಡನೆ ನಡುಗಿಬಿಟ್ಟಿದ್ದ. ಯಜಮಾನನ ಮನಸ್ಸು ತಂಪು ಮಾಡುವ ಉದ್ದೇಶದಿಂದ, ಪ್ಲೀಸ್ ಸರ್, ಅದ್ಯಾರೋ ಅಜ್ಜಿ ಅಡ್ಡ ಬಂದ್ರು ಅಂತ ಗಾಡಿ ನಿಲ್ಲಿಸಬೇಕಾಗಿ ಬಂತು. ಇಲ್ಲಾಂದ್ರೆ ಅಜ್ಜಿ ಬಿದ್ದೇ ಬಿಡ್ತಾ ಇದ್ರು. ಒಂದೆರಡು ದಿನ ಟೈಮ್ ಕೊಡಿ, ಮೇಡಮ್ ಎಲ್ಲಿ ಹೋಗಿದ್ದಾರೆ ಅಂತ ನಾನೇ ಹುಡುಕಿ ಕರ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸಿಬಿಡ್ತೀನಿ. ಪ್ಲೀಸ್ ಸರ್, ಇದೊಂದ್ಸಲ ನನ್ನ ಕ್ಷಮಿಸಿಬಿಡಿ. ಇಷ್ಟಕ್ಕೆಲ್ಲ ಕರಗುವ ಅಸಾಮಿಯೇ ಆಗಿರಲಿಲ್ಲ ಭವಿಷ್. ಆದರೆ ಇಷ್ಟು ದಿನ ಯಜಮಾನ್ನೊಂದಿಗೆ ಕೆಲಸ ಮಾಡಿದವನಿಗೆ ಅವನನ್ನು ಹೇಗೆ ಒಲಿಸಿಕೊಳ್ಳಬೇಕೆಂದು ಗೊತ್ತಿತ್ತು. ಸರ್, ಹೊಸಪೇಟೆಗೆ ಹೋಗೋ ಟ್ರೈನ್ನಲ್ಲಿ ನಾನವರನ್ನ ನೋಡಿದೀನಿ. ಆದ್ರೆ ನೀವು ಹೇಳಿರೋ ಕಲರ್ನ ಡ್ರೆಸ್ನಲ್ಲಲ್ಲ. ಬಹುಶಃ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿರ್ಬೇಕು. ನೀವೇನೂ ಬರೋದ್ಬೇಡ ಸರ್, ನೀವು ಆರಾಮವಾಗಿ ನಿಮ್ಮ ಆಫೀಸ್ ಕೆಲಸ ಮಾಡ್ಕೊಂಡಿರಿ. ಆ ಜವಾಬ್ದಾರಿ ನಂಗೆ ವಹಿಸಿದ್ರೆ ನಾನೇ ಅವರನ್ನ ಹುಡುಕೊಂಡು ಬರ್ತೀನಿ.
ನೀನು ಇಷ್ಟು ಹೇಳಿದ್ಮೇಲೆ ಇಲ್ಲ ಅನ್ನೋಕೆ ಮನಸ್ಸು ಬರ್ತಾ ಇಲ್ಲ. ಕಾರಣ ನಿನ್ನ ಸ್ವಾಮಿನಿಷ್ಠೆ. ಒಂದು ವೇಳೆ ನಲವತ್ತೆಂಟು ಗಂಟೆ ಒಳಗೆ ಅವಳು ನನ್ನ ಕೈಗೆ ಸಿಗ್ಲಿಲ್ಲ ಅಂದ್ರೆ ಆಮೇಲೆ ನಿಂಗೆ ನಮ್ಮ ಆಫೀಸ್ನ ಋಣ ತೀರಿತು ಅಂತಾನೆ ಲೆಕ್ಕ. ಆಮೇಲೆ ನಿನ್ನ ಈ ಕೆಟ್ಟ ಮುಖವನ್ನ ನನ್ನ ಕಣ್ಮುಂದೆ ತಗೊಂಡ್ ಬರೋದೇ ಬೇಡ ಭವಿಷ್ ಖಡಾಖಂಡಿತವಾಗಿ ಹೇಳಿದ. ಮಾತ್ರವಲ್ಲ ತನ್ನ ಕೈಗಡಿಯಾರದಲ್ಲಿ ಟೈಮ್ ನೋಡಿಕೊಂಡವನು ಇವತ್ತು ಶುಕ್ರವಾರ ರಾತ್ರಿ ಹತ್ತು ಗಂಟೆ ಮೂವತ್ತೈದು ನಿಮಿಷ ಐವತ್ತು ಸೆಕೆಂಡ್ ಆಗಿದೆ. ಭಾನುವಾರ ರಾತ್ರಿ ಹತ್ತು ಗಂಟೆ ಮೂವತ್ತೈದು ನಿಮಿಷದ ಒಳಗೆ ಅವಳು ಎಲ್ಲಿದ್ದಾಳೆ ಅಂತ ಪತ್ತೆ ಹಚ್ಚಿ ನನ್ನ ಕಣ್ಮುಂದೆ ನಿಲ್ಲಿಸ್ಬೇಕು. ಆಗುತ್ತಾ ನಿನ್ ಕೈಯಲ್ಲಿ? ಪ್ರಶ್ನಿಸಿದ. ಎಸ್ ಬಾಸ್ ತಲೆ ತಗ್ಗಿಸಿ ಒಪ್ಪಿಕೊಂಡ ಸ್ಟೀಫನ್. ಬಾಸ್ ಏನು ಹೇಳಿದರೂ ಮಾಡಲು ಈಗವನು ಸಿದ್ಧನಿದ್ದ. ಸ್ಟೀಫನ್ ಒಮ್ಮೆ ಮಾತು ಕೊಟ್ಟನೆಂದರೆ ಆ ಕೆಲಸ ಮಾಡಿಯೇ ಸಿದ್ಧ ಎಂದು ಭವಿಷ್ಗೆ ಕೂಡ ಗೊತ್ತಿತ್ತು. ಅವನ ಮೇಲೆ ಅಷ್ಟು ನಂಬಿಕೆಯೂ ಇತ್ತು. ಹಗಲು ರಾತ್ರಿ ಎನ್ನದೆ ಸುಪ್ತಾಳನ್ನು ಹುಡುಕಲೇಬೇಕು. ಇಲ್ಲದಿದ್ದಲ್ಲಿ ತನಗೆ ಉಳಿಗಾಲವಿಲ್ಲ. ಇಲ್ಲಿಂದ ಕೆಲಸದಿಂದ ಕಿತ್ತು ಹಾಕಿದರೆ ಬೇರೆ ಕಡೆ ತನಗೆ ಕೆಲಸ ಸಿಗಬಹುದು. ಆದರೆ ಇಲ್ಲಿ ಸಿಗುವ ಸಂಬಳ, ಫೆಸಿಲಿಟಿ ಬೇರೆ ಕಡೆ ಸಿಗುತ್ತಿರಲಿಲ್ಲ. ಅವನನ್ನೇ ನಂಬಿಕೊಂಡ ಮದುವೆಗಿರುವ ಅವನ ತಂಗಿ, ವಯಸ್ಸಾದ ತಂದೆ ತಾಯಿ ಇದ್ದರು. ಸ್ಟೀಫನ್ ಆ ಕ್ಷಣದಿಂದಲೇ ಕಾರ್ಯ ತತ್ಪರನಾಗಿದ್ದ. ಅಂದು ಬೆಳಗ್ಗೆ ರೈಲ್ವೆ ಸ್ಟೇಷನ್ನಿಂದ ಹುಡುಗಿಯೊಬ್ಬಳನ್ನು ಮನೆಯೊಂದರ ಮುಂದೆ ಡ್ರಾಪ್ ಮಾಡಿದ ಆಟೋದವನು ಪತ್ತೆಹಚ್ಚಿ ಬಿಟ್ಟಿದ್ದ. ಪಾಪ ಇದಾವುದು ಸುಪ್ತಾಗೆ ಗೊತ್ತೇ ಆಗಿರಲಿಲ್ಲ. ಅವನ ಕೈಯಿಂದ ತಪ್ಪಿಸಿಕೊಂಡು ಬಂದು ತಾನೀಗ ಕ್ಷೇಮವಾಗಿದ್ದೇನೆ ಎಂದುಕೊಂಡಿದ್ದಳು. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಂಡ ಬಳಿಕ ಬಿಪಿನ್ನ ಸೆಲ್ ಫೋನ್ನಿಂದ ಗೆಳತಿಗೆ ಕಾಲ್ ಮಾಡಿ ಧನ್ಯವಾದಗಳನ್ನು ಅರ್ಪಿಸಿದ್ದಳು. ಅಂದು ತಿಂಡಿ ತಿಂದಾದ ಬಳಿಕ ಬಿಪಿನ್ ತನ್ನ ಕೆಲಸಕ್ಕೆ ಹೊರಟು ಹೋಗಿದ್ದ. ಮನೆಯಲ್ಲಿ ಅವಳಿಗೆ ಹೊತ್ತು ಹೋಗದಾಯಿತು. ಅಂದು ರಾತ್ರಿ ಅವಳಿಗೆ ಮಲಗಲು ತನ್ನ ಬೆಡ್ ರೂಮನ್ನು ಬಿಟ್ಟುಕೊಟ್ಟಿದ್ದ ಬಿಪಿನ್. ಅವಳಿಗೆ ತುಂಬಾ ಸಂಕೋಚವಾಗಿ ಬೇಡ, ನಾನು ಹಾಲ್ನಲ್ಲಿ ನೆಲದ ಮೇಲೆ ಮಲ್ಕೋತೀನಿ ಎಂದು ಎಷ್ಟು ಹೇಳಿದರೂ ಅವನು ಕೇಳಿರಲಿಲ್ಲ. ಅವಳಿಗೆ ಅಲ್ಲಿರಲು ತುಂಬಾ ಹಿಂಸೆಯಾಗುತ್ತಿತ್ತು. ಮರುದಿನ ಭಾನುವಾರವಾದ್ದರಿಂದ ಬಿಪಿನ್ ತುಂಬಾ ಲೇಟಾಗಿ ಎದ್ದಿದ್ದ. ಅವನು ಏಳುವಾಗ ಅವಳು ತಿಂಡಿ ರೆಡಿ ಮಾಡಿಟ್ಟಿದ್ದಳು. ಬಿಪಿನ್ಗೆ ತಟ್ಟೆಯಲ್ಲಿ ತಿಂಡಿ ಹಾಕಿಕೊಟ್ಟಾಗ ಅವನು ಅದನ್ನು ಮುಟ್ಟಿರಲಿಲ್ಲ. ಅವನಿಗೆ ಉಪ್ಪಿಟ್ಟು ಇಷ್ಟವಿಲ್ಲವೋ ಅಥವಾ ತಿನ್ನುವ ಧೈರ್ಯವಿಲ್ಲವೋ. ನೀವು ಇನ್ನೂ ತಿಂಡಿ ರುಚಿನೇ ನೋಡಿಲ್ಲ. ಸುಮ್ನೆ ನನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಏನೋ ಹೇಳ್ತಾ ಇದ್ದೀರಿ. ಯಾಕ್ರೀ ನಾನು ಮಾಡಿರೋ ತಿಂಡಿ ತಿಂದ್ರೆ ನಿಮ್ಮ ಆರೋಗ್ಯದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಹುದು ಅಂತ ಭಯಾನಾ? ನಿಮಗೆ ಧೈರ್ಯ ಇಲ್ದೇ ಇದ್ರೆ ಬೇಡ. ನಾನು ತಿಂದು ಏನೂ ಆಗಲ್ಲ ಅಂತ ತೋರಿಸ್ತೀನಿ. ಆಮೇಲೆ ತಿನ್ನಿ, ಪರ್ವಾಗಿಲ್ಲ ಬಿಡಿ ಎಂದು ಹೇಳಿದಳು. ಅವನ ಭಯ ನಿವಾರಿಸುವ ಉದ್ದೇಶದಿಂದ ಇನ್ನೊಂದು ತಟ್ಟೆಯಲ್ಲಿ ಉಪ್ಪಿಟ್ಟು ಹಾಕಿ ತಾನು ತಿಂದು ತೋರಿಸಿದಳು. ಅವನು ತನ್ನದನ್ನೇನೂ ಪ್ರಶ್ನಿಸದೇ ಇದ್ದಿದ್ದು ಅವಳಿಗೆ ಸಮಾಧಾನದ ವಿಷಯವಾದರೆ ಅವನು ಅವಳ ಬಗ್ಗೆಯೇ ಯೋಚಿಸುತ್ತಾ ನಿಧಾನವಾಗಿ ತಿಂಡಿ ತಿನ್ನುತ್ತಿದ್ದ. ಹಿಂದಿನ ದಿನವೇ ಕವನ ತನ್ನ ಅಣ್ಣನಿಗೆ ಹೇಳಿದ್ದಳು, ನನ್ನ ಫ್ರೆಂಡ್ ತುಂಬಾ ಕಷ್ಟದಲ್ಲಿದ್ದಾಳೆ. ನೀನು ಇಲ್ಲಿಗ್ಯಾಕೆ ಬಂದಿದ್ದೀಯಾ, ಎಷ್ಟು ದಿನ ಇರ್ತೀಯಾ, ಇಂತಹ ಪ್ರಶ್ನೆಗಳನ್ನೆಲ್ಲ ಅವಳ ಹತ್ತಿರ ಕೇಳೋಕೆ ಹೋಗ್ಬೇಡ. ನಿಂಗೆ ಗೊತ್ತಲ್ಲ ಅವಳು ಎಷ್ಟು ಸ್ವಾಭಿಮಾನಿ ಅಂತ. ನೀನು ಈ ಥರ ಎಲ್ಲ ಪ್ರಶ್ನೆ ಮಾಡಿದ್ರೆ ಅವಳು ನಾಳೆನೇ ನಿನ್ನ ಮನೆ ಬಿಟ್ಟು ಇನ್ನೆಲ್ಲಾದ್ರೂ ಹೋಗ್ತಾಳೆ. ನನಗೆ ಎಷ್ಟು ಕಷ್ಟ ಆದ್ರೂ ಸರಿ ಅವಮಾನ ಮಾತ್ರ ಸಹಿಸಲ್ಲ ಎಂದು ಅಣ್ಣನಿಗೆ ಕಿವಿಮಾತು ಹೇಳಿದ್ದರಿಂದ ಅವನು ಸುಪ್ತಾಳನ್ನು ಏನೂ ಪ್ರಶ್ನಿಸಲು ಹೋಗಿರಲಿಲ್ಲ.
ಹಿಂದಿನ ದಿನ ಬಿಪಿನ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದಾಗ ಲಂಚ್ ಬ್ರೇಕ್ನ ಸಂದರ್ಭದಲ್ಲಿ ಕಾಲ್ ಮಾಡಿದ್ದ ಕವನ ಸೂಕ್ಷ್ಮವಾಗಿ ಸುಪ್ತಾಳ ಗಂಡನಿಂದ ರಕ್ಷಣೆ ಪಡೆಯೋ ಉದ್ದೇಶದಿಂದ ಅಲ್ಲಿಗೆ ಬಂದ ವಿಚಾರವನ್ನು ತಿಳಿಸಿದ್ದಳು. ಅಣ್ಣ, ನಿಂಗೀಗ್ಲೂ ಸುಪ್ತಾಳನ್ನ ಕಂಡ್ರೆ ಮೊದಲಿನಷ್ಟೇ ಪ್ರೀತಿ ಇದ್ಯಾ ಎಂದು ಕೇಳಲು ನಾಲಿಗೆ ಹೊರಳುತ್ತಿರಲಿಲ್ಲ ಕವನಾಗೆ. ಅದರ ಬದಲಾಗಿ ಅಣ್ಣ, ನನ್ನ ಫ್ರೆಂಡ್ ಹೇಗಿದ್ದಾಳೆ, ನಿಂಗೆ ಅವಳನ್ನ ಕಂಡ್ರೆ ಏನನ್ನಿಸುತ್ತೆ ಎಂದು ಮಾರ್ಮಿಕವಾಗಿ ಪ್ರಶ್ನಿಸಿದ್ದಳು. ಕವಿ, ನೀನು ತಪ್ಪು ತಿಳ್ಕೊಂಡಿದ್ದೀಯಾ. ನಾನು ಸುಪ್ತಾ ಅವರನ್ನ ಅಂದು ಪ್ರೀತಿಸ್ತಾ ಇದ್ದೆ, ಈಗಲೂ ಪ್ರೀತಿಸ್ತೀನಿ, ಮುಂದೇನೂ ಪ್ರೀತಿಸ್ತೀನಿ. ಆದರೆ ಅವರಿಗೆ ನನ್ನ ಬಗ್ಗೆ ಆ ಭಾವನೆಗಳು ಇರಬೇಕಲ್ಲ, ಆವತ್ತೇ ಇರಲಿಲ್ಲ ಅನ್ಸುತ್ತೆ. ಇನ್ನು ಈಗ ನಂಗೆ ಹಾಗೆ ಕಾಣಿಸ್ತಾ ಇಲ್ಲ. ಅವರು ತೊಂದರೆಯಲ್ಲಿ ಸಿಕ್ಕಿಹಾಕ್ಕೊಂಡಿದ್ದಾರೆ ಅಂದಾಗ ಸಹಾಯ ಮಾಡುವುದು ಓಕೆ, ಹಾಗಂತ ಅವರ ಅಸಹಾಯಕ ಪರಿಸ್ಥಿತಿಯನ್ನ ನಾನು ದುರುಪಯೋಗಪಡಿಸುವುದು ಸರಿಯಲ್ಲ ಅಲ್ವಾ ಎಂದಾಗ ಅವನು ಸ್ವಲ್ಪ ಭಾವುಕನಾಗಿದ್ದ. ಯೋಚಿಸುತ್ತಾ ಸುಪ್ತಾ ಕೊಟ್ಟ ಉಪ್ಪಿಟ್ಟನ್ನು ತಿನ್ನುತ್ತಿದ್ದ ಬಿಪಿನ್ ಕೇಳಿದ, ಇವತ್ತು ನಂಗೆ ಹೇಗಾದ್ರೂ ರಜಾ, ಸಂಜೆ ನಾವು ಟಿ ಬಿ ಡ್ಯಾಂಗೆ ಹೋಗಿ ಬರೋಣ ಎಂದಾಗ ಮನೆಯಲ್ಲಿಯೇ ಕುಳಿತು ಹೊತ್ತು ಹೋಗದ ಅವಳು ಅದಕ್ಕೆ ಸಮ್ಮತಿ ಸೂಚಿಸಿದ್ದಳು. ಸುಮಾರು ನಾಲ್ಕು ಗಂಟೆಯಾಗಿತ್ತೇನೋ ಅವರು ಡ್ಯಾಂನ ಬಳಿಗೆ ನಡೆದುಕೊಂಡು ಹೋಗುತ್ತಿದ್ದರು. ಆಗಲೇ ಬಿಪಿನ್ನ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಅಪರಿಚಿತ ಸೆಲ್ ಫೋನ್ನಿಂದ ಬಿಪಿನ್ಗೆ ಒಂದು ಕಾಲ್ ಬಂದಿತ್ತು. ಅವನು ಕರೆ ಸ್ವೀಕರಿಸಿದ. ಫೋನ್ನಲ್ಲಿ ಮಾತಾಡುತ್ತಿದ್ದವನ ಮುಖದಲ್ಲಿ ಇನ್ನಿಲ್ಲದ ಆತಂಕ ಮನೆ ಮಾಡಿದ್ದು ಅವನ ಮುಖ ಬಿಳಿಚಿಕೊಂಡಿತ್ತು. ಅವನ ಮುಖ ಬೆವರಿನಿಂದ ಆವರಿಸಿಕೊಂಡಂತೆ ಕಾಣಿಸಿತು ಸುಪ್ತಾಗೆ. ಅವನು ತನ್ನ ಸೆಲ್ ಫೋನ್ನಲ್ಲಿ ಯಾರೊಂದಿಗೆ ಮಾತಾಡುತ್ತಿದ್ದಾನೆ ಎಂದು ಗೊತ್ತಾಗಲಿಲ್ಲ. ಆದರೆ ನಂಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್, ಹಾಂ ಇದ್ದಾರೆ ಕೊಡ್ತೀನಿ ಎಂದು ಹೇಳುವುದು ಕೇಳಿಸಿದಾಗ ಅವಳ ಸಿಕ್ಸ್ತ್ ಸೆನ್ಸ್ ಅಪಾಯದ ಗಂಟೆ ಬಾರಿಸತೊಡಗಿತು. ಮೇಡಂ ಇಲ್ಲೇ ನನ್ನ ಜೊತೆಗೇ ಇದ್ದಾರೆ, ನೀವು ಅವರ ಹತ್ರನೇ ಮಾತಾಡಿ ಸರ್ ಎನ್ನುತ್ತಾ ತನ್ನ ಸೆಲ್ ಫೋನನ್ನು ಅವಳಿಗೆ ಕೊಟ್ಟಿದ್ದ. ಹೋದೆಯಾ ಪಿಶಾಚಿ ಎಂದರೆ ಇಲ್ಲ, ಬಂದೆ ಗವಾಕ್ಷೀಲಿ ಎನ್ನುತ್ತಿದ್ದಾನಾ ಭವಿಷ್? ಹಾಗಾದರೆ ನಮ್ಮ ಹುಡುಗಿಗೆ ಉಳಿಗಾಲವೇ ಇಲ್ಲವೇ? ಹಾಗಾದರೆ ಬಿಪಿನ್ ಜೊತೆ ಫೋನ್ನಲ್ಲಿ ಮಾತಾಡಿದವರಾರು? ಭವಿಷ್ ಅವಳನ್ನು ಹುಡುಕಿಕೊಂಡು ಅಲ್ಲಿಗೆ ಬಂದಿದ್ದಾನಾ? ಪಾಪದ ಹುಡುಗಿ ಕೊನೆಗೂ ಭವಿಷ್ನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ತೊಂದರೆ ಅನುಭವಿಸುತ್ತಾಳಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕು.